ಮಹದಾಯಿ ನ್ಯಾಯಮಂಡಳಿ ಮಾಡಿದ್ದ ಕಾಂಗ್ರೆಸ್ 4 ವರ್ಷಗಳ ಕಾಲ ಅದಕ್ಕೊಂದು ಕಚೇರಿ ಕೊಟ್ಟು ಅಧಿಕಾರಿ ನೇಮಕ ಮಾಡಿರಲಿಲ್ಲ ಎಂಬ ಸಂಸದ ಬಸವರಾಜ ಬೊಮ್ಮಾಯಿ ಹೇಳಿಕೆಗೆ ಶಾಸಕ ಎನ್ಎಚ್ ಕೋನರೆಡ್ಡಿ ತಿರುಗೇಟು ಕೊಟ್ಟಿದ್ದಾರೆ. ಧಾರವಾಡದಲ್ಲಿ ಮಾತನಾಡಿದ ಶಾಸಕ ಕೋನರೆಡ್ಡಿ, ಬೊಮ್ಮಾಯಿ ಅವರು ಅನುಭವಿ ರಾಜಕಾರಣಿ. ಅವರು ಜಲಸಂಪನ್ಮೂಲ ಸಚಿವರಾಗಿ ಹಾಗೂ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದವರು. ಅವರ ಬಗ್ಗೆ ನಮಗೆ ಅಪಾರ ಗೌರವವಿದೆ. ಸದ್ಯ ರಾಜ್ಯದಲ್ಲಿ ಅವರು ವಿರೋಧ ಪಕ್ಷದಲ್ಲಿ ಇರೋದ್ರಿಂದ ಅವರು ಸಹಜವಾಗಿಯೇ ಟೀಕೆ ಮಾಡ್ತಾರೆ. ಮನಮೋಹನ್ ಸಿಂಗ್ ಅವರು ಪ್ರಧಾನಿ ಇದ್ದಾಗಲೇ ನ್ಯಾಯಾಧೀಕರಣ ನಮಗೆ 13.47 ಟಿಎಂಸಿ ನೀರು ಹಂಚಿಕೆ ಮಾಡಿದೆ. ಕೇಂದ್ರದ ಅಧಿಸೂಚನೆ ಕೂಡ ಸಿಕ್ಕಿದೆ. ಇದು ಮನಮೋಹನ್ ಸಿಂಗ್ ಅವಧಿಯಲ್ಲಿ ಆಗಿದೆ. ಈಗ ನಾವು ಕೊನೆಯ ಹಂತಕ್ಕೆ ಬಂದು ನಿಂತಿದ್ದೀವಿ ಎಂದಿದ್ದಾರೆ. ನಮಗೆ ಈಗ ವನ್ಯಜೀವಿ ಮಂಡಳಿಯ ಅನುಮತಿ ಬೇಕಿದೆ. ಅದನ್ನ ಕೇಂದ್ರ ಸರ್ಕಾರ ಕೊಡಿಸುವ ಕೆಲಸ ಮಾಡಬೇಕು. ಈಗಾಗಲೇ 3 ಬಾರಿ ಸಭೆಯಾಗಿದೆ. ನಾನು ಕೇಂದ್ರದ ಅರಣ್ಯ ಸಚಿವರಿಗೆ ಮನವಿ ಮಾಡ್ತೇನೆ. ವನ್ಯಜೀವಿ ಮಂಡಳಿಯ ಅನುಮತಿ ಕೊಡಿಸಬೇಕು ಎಂದಿದ್ದಾರೆ.